ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ನಾನು ಸುಪೈನ್ ಪೊಸಿಷನ್ ಮಾಡ್ತಕ್ಕಂತಹ ಯೋಗ ಉಸಿರಾಟದ ವ್ಯಾಯಾಮವನ್ನು ನಿರಂತರವಾಗಿ ಹೇಳ್ಕೊಡ್ತಾ ಬಂದಿದ್ದೀನಿ. ಅದರಲ್ಲಿ ಮುಂದುವರೆದ ಭಾಗವಾಗಿ ನಾವು ಸೇತು ಬಂಧಾಸನ ಉಸಿರಾಟದ ವ್ಯಾಯಾಮ ಎರಡನೇ ಪ್ರಕಾರವನ್ನು ಇವಾಗ ಮಾಡ್ಕೊಳ್ಳೋಣ. ಸೇತು ಅಂದರೆ ಸೇತುವೆಯ ಆಕೃತಿಯಲ್ಲಿ ದೇಹವನ್ನು ನಿರ್ಮಾಣ ಮಾಡೋದು. ದೇಹ ಮತ್ತು ಮನಸ್ಸನ್ನು ಸೇತುವೆಯಷ್ಟೇ ಸದೃಢಗೊಳಿಸೋಣ ಅಂತ ಹೇಳ್ತಾ ಬನ್ನಿ, ಜೊತೆಗೆ ಮಾಡ್ಕೊಳ್ತಾ ಹೋಗೋಣ.
ಶವಾಸನ ಸ್ಥಿತಿಯಿಂದ ನೋಡಿ, ನಿಮ್ಮ ಎರಡು ಕಾಲುಗಳನ್ನು ಜೋಡಿಸ್ಕೊಂಡು ಎರಡು ಕೈಗಳನ್ನು ದೇಹದ ಪಕ್ಕದಲ್ಲಿ ಎರಡು ಕಾಲುಗಳನ್ನು ಮಡ್ಚ್ಕೊಳ್ಳಿ ಹಾಗೂ ಕಾಲುಗಳನ್ನು ಹಿಡ್ಕೊಳ್ಬೇಕು. ನಿಮ್ಮ ಹಿಮ್ಮಡಿಯ ಭಾಗವನ್ನು ಲಾಕ್ ಮಾಡಿಕೊಂಡು ಇನ್ಹೇಲ್ ಮಾಡ್ತಾ ದೇಹವನ್ನು ಮೇಲೆತ್ತಿ, exhale down, inhale deeply, exhale deeply, inhale deeply. ನೋಡಿ, ಸೇತುವೆ ಆಕೃತಿಯಲ್ಲಿ ದೇಹದ ನಿರ್ಮಾಣ. ಎಕ್ಸೇಲ್, ಇನ್ಹೇಲ್, ಎಕ್ಸೇಲ್. ಅದಾದ ನಂತರ ಮತ್ತೆ ಶವಾಸನ ಸ್ಥಿತಿಗೆ ಬಂದ್ಬಿಟ್ಟು ದೇಹವನ್ನು ಸ್ವಲ್ಪ ಆರಾಮದಾಯಕಗೊಳಿಸ್ಕೊಳ್ಳೋಣ. ದೇಹವನ್ನು ಆರಾಮದಾಯಕಗೊಳಿಸಿ ಉಸಿರಾಟ ಸಾಧಾರಣ ಇರಲಿ.
ಸೇತು ಬಂಧಾಸನ ವಿಭಿನ್ನ ಸ್ಥಿತಿ ಇದು. ನಿಮ್ಮ ಎರಡು ಕಾಲುಗಳನ್ನು ಲಾಕ್ ಮಾಡಿ ಮಾಡ್ತಕ್ಕಂತಹ ಒಂದು ಉಸಿರಾಟದ ವ್ಯಾಯಾಮ ನೀವು ಗಮನಿಸಿರ್ಬೋದು. ಸೇತು ಬಂಧಾಸನ, ಸೇತುವೆ ಅಂದರೆ ಸೇತುವೆಯ ಮುಖಾಂತರ ದೇಹವನ್ನು ನಿರ್ಮಾಣ ಮಾಡೋದು. ನೀವು ನೋಡಿರ್ತೀರಿ, ಕೆಂಗೇರಿ ಮೈಸೂರು ಕಡೆಯಿಂದ ಬರಬೇಕಾದ್ರೆ ಕೆಂಗೇರಿ ಬ್ರಿಡ್ಜನ್ನು ನೋಡಿದಿರಿ. ಅದು ಕಮಾನ್ ರೀತಿಯ ಆಕೃತಿಯಲ್ಲಿದೆ. ಇದು ಸೇತು ಬಂಧಾಸನ ಪ್ರಕೃತಿಯಲ್ಲಿ ನಿರ್ಮಾಣ ಮಾಡಿರ್ತಕ್ಕಂತಹ ಒಂದು ಸೇತುವೆ. ಅದೇ ರೀತಿ ಅಂದರೆ ಯೋಗ ಯೋಗದ ಪ್ರಕಾರವಾಗಿ ದೇಹವನ್ನು ಹೇಗೆ ನಿರ್ಮಾಣ ಮಾಡ್ತೀವೋ ಅದೇ ರೀತಿ ಆ ಬ್ರಿಡ್ಜನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಇಲ್ಲಿ ದೇಹ ಮತ್ತು ಮನಸ್ಸನ್ನು ಸಮಸ್ಥಿತಿಯಲ್ಲಿಡೋದಕ್ಕೆ ಮತ್ತು ದೇಹ ಮತ್ತು ಮನಸ್ಸನ್ನು ಸದೃಢ ಮಾಡೋದಕ್ಕೆ ಈ ಸೇತು ಬಂಧಾಸನ ತುಂಬ ತುಂಬ ಸಹಕಾರಿಯಾದಂತಹ ವ್ಯಾಯಾಮ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದ.